Hi aspirants! ನಿಜವಾದ ಕರೆಂಟ್ ಅಫೇರ್ಸ್ ಸೋರ್ಸ್ ಬೇಕಾ? Fake news, overload information ನಡುವೆ ಗವರ್ನ್ಮೆಂಟ್ ನೇರ ಅಪ್ಡೇಟ್ ಸಿಗೋದು ಎಲ್ಲಿಂದ? ಇವತ್ತು ನಾವು PIB ಬಗ್ಗೆ ಮಾತಾಡ್ತೀವಿ. UPSC ಗೆ ಇದೊಂದು ಹಿಡನ್ ಜೆಮ್. ಒಂದೊಮ್ಮೆ ಅಮರ್ ಅನ್ನೋ ಯುವಕ UPSC ಪರೀಕ್ಷೆಗೆ ತಯಾರಿ ಮಾಡ್ತಿದ್ದ. ಪ್ರತಿದಿನ ಕರೆಂಟ್ ಅಫೇರ್ಸ್ ಓದುತ್ತಿದ್ದ, ಪತ್ರಿಕೆ, YouTube videos, coaching notes. ಆದರೆ ಯಾವುದು ನಿಜ ಅಂತ ಗೊತ್ತಾಗುತ್ತಿರಲಿಲ್ಲ. ಒಂದು ದಿನ ಅಮರ್ ಕೇಳಿದ, ನನಗೆ ನಿಖರವಾದ, ನಂಬಬಹುದಾದ ಮೂಲ ಬೇಕು. ಅವನು ಪತ್ತೆ ಹಚ್ಚಿದ Press Information Bureau, PIB. PIB ಅಂದ್ರೆ ಪ್ರೆಸ್ ಇನ್ಫಾರ್ಮೇಷನ್ ಬ್ಯೂರೋ, ಭಾರತ ಸರ್ಕಾರದ ಅಧಿಕೃತ ಮಾಹಿತಿ ನೀಡುವ ಸಂಸ್ಥೆ. ಎಲ್ಲ ಮಂತ್ರಾಲಯಗಳು, ಇಲಾಖೆಗಳಲ್ಲಿ ನಡೆಯುವ ಯೋಜನೆಗಳು, ನೀತಿಗಳನ್ನು ನೇರವಾಗಿ ಇಲ್ಲಿ ಪ್ರಕಟಿಸುತ್ತಾರೆ. 1919ರಲ್ಲಿ ಆರಂಭವಾದ ಈ ಸಂಸ್ಥೆ ಇಂದು UPSC ಆಸ್ಪಿರೆಂಟ್ಸ್ಗೆ ನಿಜವಾದ ಮೌಲ್ಯಯುತ ನಾಲೆಡ್ಜ್ನ ಮೂಲ. ಅಮರ್ ಹೇಗೆ ಬದಲಾಗ್ತಾನೆ? ಅಮರ್ ಈಗ PIB.gov.inಗೆ ಪ್ರತಿದಿನ ಹೋಗುತ್ತಾನೆ. ಪ್ರೆಸ್ ರಿಲೀಸಸ್ ಓದುತ್ತಾನೆ. ಅವನು Ministry of Finance, Environment, Education ಮುಂತಾದ ಮಿನಿಸ್ಟ್ರೀಸ್ ಮಾತ್ರ ಆಯ್ಕೆ ಮಾಡುತ್ತಾನೆ. ಅವನು ಈಗ ಸ್ಪಷ್ಟವಾಗಿದ್ದಾನೆ, ಜಲ್ ಜೀವನ್ ಮಿಷನ್ ಯಾವ ಮಿನಿಸ್ಟ್ರಿಗೆ ಸೇರಿದೆ, ಸ್ಕಿಲ್ ಇಂಡಿಯಾ ಯೋಜನೆ ಯಾವುದು, ಎಲ್ಲ ಗೊತ್ತಿದೆ. ಅವನ ಗೆಲುವಿನ ಗುಟ್ಟು? ಅಮರ್ ಈಗ PIB app download ಮಾಡ್ತಾನೆ. ನೋಟಿಫಿಕೇಶನ್ಸ್, ಬುಕ್ಮಾರ್ಕ್ಸ್, ಸಮ್ಮರೀಸ್ ಎಲ್ಲ ಉಪಯೋಗಿಸುತ್ತಾನೆ. ವೀಕ್ಲಿ ಸಮ್ಮರಿಯನ್ನು ದ್ರಷ್ಟೆ ಎಸ್ ಅಥವಾ ಇನ್ಸೈಟ್ಸ್ ಆನ್ ಇಂಡಿಯಾ YouTube ಚಾನೆಲ್ನಲ್ಲಿ ನೋಡಿ ನೋಟ್ಸ್ ಮಾಡ್ತಾನೆ. ಇದರಿಂದ ಅವನ ಕರೆಂಟ್ ಅಫೇರ್ಸ್ ನಿಖರವಾಗಿ, ಕಡ್ಡಾಯವಾಗಿ ಅಪ್ಡೇಟ್ ಆಗುತ್ತಿದೆ. ನೀನು ಕಲಿಯಬೇಕಾದ ಪಾಠ: ಅಮರ್ ಯಾರು ಗೊತ್ತಾ? ಅವನು ನೀನಾಗಬಹುದು. UPSCಗೆ ಗೆಲ್ಲೋ ಗುರಿ ಇದ್ದರೆ PIB ಅನ್ನು ಓದಿ, ಅರ್ಥ ಮಾಡಿಕೊಳ್ಳಿ, ಉಪಯೋಗಿಸಿಕೊಳ್ಳಿ. ಅದು ನಿನ್ನ ಸೀಕ್ರೆಟ್ ವೆಪನ್. ಈ ಕತೆ ನಿನ್ನ ಹೃದಯವನ್ನು ತಟ್ಟಿದ್ರೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು PIB ಅನ್ನು ನಿನ್ನ ಗೆಲುವಿನ ಮಾರ್ಗವನ್ನಾಗಿ ಮಾಡೋಣ.